ನೀನೇನ್ ತಗತ್ಯಾ? ಇಡ್ಲಿ ವಡೆ ತಳಣ ಅಣ್ಣ, ಎರಡು ಪ್ಲೇಟ್ ಇಡ್ಲಿ ವಡೆ ಡಿಪ್ ಮಾಡಿ ಅಣ್ಣ. Hey guys, welcome back to new vlog guys. ಇವಾಗಿನ್ನು ಉಡುಪಿ ಹೋಟೆಲ್ಗೆ ಹೋಗಿ ಒಂದೊಂದು ಇಡ್ಲಿ ಟಿಫನ್ ಮಾಡ್ಕೊಬಿಟ್ಟು ಬಂದೆ ಗೈಸ್. ಏನಕ್ಕಂದ್ರೆ ಮನೇಲಿ ಅಪ್ಪ ಅಮ್ಮ ಎಲ್ಲ ಸ್ವಲ್ಪ ಹೊರಗಡೆ ಕೆಲ್ಸಕ್ಕಂತ ಹೋಗಿದ್ದಾರೆ. ಸೊ ಬನ್ನಿ ಗೈಸ್, ಈಗ ಇವತ್ತಿನ ವ್ಲಾಗ್ ಈಗ ಶುರು ಮಾಡೋಣ. ಹೆಂಗ್ ಶುರು ಮಾಡ್ತಿದೀನಿ ಅಂದ್ರೆ ಫುಲ್ ಮೋಟೋ ವ್ಲಾಗಿಂಗ್ ಸೆಟಪ್ ಗುರು. ಜಾಕೆಟ್, ರೈನ್ ಕವರ್, ನಮ್ಮ ಎಲ್ಲೆಷ್ಟು ಹೆಲ್ಮೆಟ್, ಗ್ಲೌಸ್, ರೈನ್ ಕೋಟ್ ತಗೊಂಡಿದೀನಿ. ಏನಕ್ಕೆ ಅಂದ್ರೆ ಗೊತ್ತಲ್ಲ, ಫಸ್ಟ್ ಈಗ ಮಳೆ ಟೈಮ್ ಬೇರೆ. ಇವಾಗ ನಾನು ಎಲ್ಲೆಲ್ಲಿ ಹೋಗ್ತಿದೀನಿ ಅಂತ ಎಲ್ಲ ನಾನು ಮುಂದೆ ಮೋಟೋ ವ್ಲಾಗಿಗೆ ಸೆಟಪ್ ಹಾಕೊಂಡಾದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ ಗೈಸ್ ಎಲ್ಲೆಲ್ಲಿ ಹೋಗ್ತಿದೀನಿ ಅಂತ. ನಾನಂತೂ ಫುಲ್ ಎಕ್ಸೈಟ್ ಅಲ್ಲಿ ಇದ್ದೀನಿ ಗುರು. ಏನಕ್ಕಂದ್ರೆ ಇದು ನನ್ನ ಫಸ್ಟ್ ನನ್ನ ಹಿಮಾಲಯನಲ್ಲಿ ಮೊದಲನೆಯ ಮಾನ್ಸೂನ್ ರೈಡ್. ಸೊ ಅದಕ್ಕೆ ಗೈಸ್ ಒಂಥರ ಎಕ್ಸೈಟ್ ಅಲ್ಲಿ ಇದ್ದೀನಿ. ಚಲೋ ಗೈಸ್, ಚಲೋ ಚಲೋ ಚಲೋ. ಇವಾಗ ರೈಡ್ ಹೋಗ್ತಿರೋದಕ್ಕೆ ಎಷ್ಟು ಎಕ್ಸೈಟ್ ಅಲ್ಲಿ ಇದ್ದೀನಿ ಅಂದ್ರೆ ಈಗ ಸ್ಟಾರ್ಟಿಂಗು ಏನ್ ಮಾಡ್ಲಿ ಅನ್ನೋದು ಗೊತ್ತೇ ಗೊತ್ತೇ ಆಯ್ತಿಲ್ಲ ಗುರು. ಫಸ್ಟ್ ಜಾಕೆಟ್ ಹಾಕೊಳ್ಳ ಅಥವಾ ಗೋಪ್ರೋ ಸೆಟ್ ಮಾಡ್ಕೊಳ್ಳ ಗೊತ್ತೇ ಆಯ್ತಿಲ್ಲ ಅತ್ಲಾಗಿ. ನೋಡಿ ಇಲ್ಲಿ ಹಂಗಂತ ಈಗ ಗೋಪ್ರೋಗ್ ಬೇರೆ ಈಗ ಇದು ಬ್ಲೂ ಟ್ಯಾಗ್ ಬೇರೆ ಹಾಕಿದೀನಿ. ಏನಕ್ಕಂದ್ರೆ ಫಸ್ಟ್ ಮಳೆ ಟೈಮ್ ಬೇರೆ ಅಲ್ವಾ, ಸುಮ್ನೆ ನೀರು ಏನಾದ್ರು ಒಳಗಡೆ ಹೋದ್ರೆ ಸುಮ್ನೆ ಪ್ರಾಬ್ಲಮ್ ಬರುತ್ತೆ ಅಂತ ಬ್ಲೂ ಟ್ಯಾಗ್ ಹಾಕೊಂಡಿದೀನಿ ಗೈಸ್. ರೈಡ್ ಶುರು ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಗೋಪ್ರೋದು ಆ್ಯಂಗಲ್ ಸೆಟ್ ಮಾಡೋಣ ಅಂತ ಅನ್ಕೊಂಡೆ ಗುರು. ಅಂತೂ ಫೈನಲ್ ಆಗಿ ಆ್ಯಂಗಲ್ ಎಲ್ಲ ಸೆಟ್ ಮಾಡಿದೆ. ಆದರೆ ಮುಂದೆ ಏನಾಯ್ತು ಗೊತ್ತಾ, ನೀವೇ ನೋಡಿ. Guys, welcome back to moto vlogging setup guys. ನಮ್ಮ ಸುಶಿ ಸುಶಿ ಹೇ ಸುಶಿ ಗೈಸ್, ನಮ್ಮ ಸುಶಿ ಈಗ ಮನೆ ಹತ್ರಕ್ಕೆ ಬಂದಿದ್ದ ಒಂದು ಹೆಲ್ಮೆಟ್ ತಗೊಳಕ್ಕೆ. ಸೊ ಬನ್ನಿ ಗೈಸ್, ಇವಾಗ ಹೊರಡುವ. ನಿಮಿಷ ಫೋನಿಗೆ ಬ್ಲೂಟೂತ್ ಅದ್ಲಾಗಿ ಕನೆಕ್ಟ್ ಮಾಡ್ಬಿಡ್ತೀನಿ ಗುರು. ಫೋನ್ ಬಂದ್ರೇನು ಗೊತ್ತಾಗುತ್ತೆ ಆರಾಮಾಗಿ. ದೇವರೇ ಕಾಪಾಡಪ್ಪ, ಎಲ್ಲರೂ ಹುಷಾರಾಗಿ ಹೋಗಿ ಹುಷಾರಾಗಿ ರಿಟರ್ನ್ ಬರಂಗೆ ಮಾಡು. ಇವಾಗ ಟೈಮ್ ಬಂದು ಹತ್ತು ಮೂವತ್ತಾರು ಟೈಮು. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಕರೆಕ್ಟಾಗಿ ರೈಡು ನನ್ನ ಪ್ರಕಾರ ಶುರು ಆಗೋದು ಒಂದು ಹನ್ನೊಂದು ಗಂಟೆಗೆ ಶುರು ಆಗುತ್ತೆ. ಎಲ್ಲರೂ ಬಾಯ್ಸ್ ಎಲ್ಲರೂ ಬರಬೇಕಲ್ಲ, ಸೊ ಹೋಗೋಣ ಬೇಗ. ಮನೆಯಿಂದ ಹೊರಟಾದ್ಮೇಲೆ ಗೋಪುರ ಆ್ಯಂಗಲ್ಲು ಕರೆಕ್ಟಾಗೇ ಇತ್ತು ಗುರು. ಅದೇನೋ ಗೊತ್ತಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೋಪುರ ಆ್ಯಂಗಲ್ ಸ್ವಲ್ಪ ಡೌನ್ ಆಗಿದೆ. ಗೈಸ್ ಅಂತೂ ಫೈನಲ್ ಆಗಿ ನಮ್ಮ ಜರ್ನಿ ಇವಾಗ ಶುರು ಆಗೈತೆ ಗೈಸ್. ಈಗ ಟೈಮ್ ಬಂದೀಗ ಕರೆಕ್ಟಾಗಿ ಹನ್ನೊಂದು ಇಪ್ಪತ್ತಾರು ಆಗೈತೆ. ನಾನೊಂದು ಹನ್ನೊಂದು ಗಂಟೆ ಹಂಗೆ ಹೊರಡ್ತೀವಿ ಅನ್ಕೊಂಡೆ ಗುರು. ಆದ್ರೆ ನಮ್ಮ ರಾಘು ಸ್ವಲ್ಪ ಲೇಟ್ ಮಾಡ್ಬಿಟ್ಟ. ಅವನೀಗ ಕಾರಲ್ಲಿ ಬರ್ತಾನೆ ಆಲ್ಟೋದ್ರಲ್ಲಿ. ನಾನು ಸ್ವಲ್ಪ ಹುಡುಗರು ಅವ್ರೆ, ಬಟ್ ಅವ್ರನ್ನ ತೋರ್ಸಂಗಿಲ್ಲ. ನನ್ನನ್ನು ತೋರಿಸ್ಬೇಡಲ್ಲ ವಿಡಿಯೋದಲ್ಲೆಲ್ಲ ಅಂತ ಬೇರೆ ಹೇಳಿದ್ರ. ಸರಿ ಆಯ್ತು ಕಣ್ರಪ್ಪ ಅನ್ಕೊಂಡೀಗ ನಮ್ಮ ನಮ್ಮ ಪಾಡಿಗೀಗ ನಾವು ಈಗ ಮುಂದೆ ಹೋಗುವ.
ಒಂಬೈನೂರ ಅರವತ್ತಾಕಿ ನೋಡಿ. ಒಂದು ಫುಲ್ ಟ್ಯಾಂಕ್ ಆಗಿಗತ್ತು. ಹಾಂ ಬಿಡಿ, ಫುಲ್ ಟ್ಯಾಂಕ್ ಇನ್ನೇನು ಅಲ್ವಾ ಗೈಸ್? ಫುಲ್ ಟ್ಯಾಂಕ್ ಆಯ್ತಲ್ಲ ಗೈಸ್. ಇಷ್ಟೊತ್ತವರೆಗೂ ಬರ್ತಿರ್ಬೇಕಿದ್ರೆ ಮಳೆ ಏನು ಇರ್ಲಿಲ್ಲ, ಬರ್ರಿ ಸಕ್ಕತ್ ಗಾಳಿ ಇತ್ತು ಗುರು. ಏನ್ ಗಾಳಿ ಅಂದ್ರೆ ಹೆವಿ ಗಾಳಿ ಇತ್ತು.
ಇಡೀ ರೋಡ್ ಟ್ರಿಪ್ಪು ಸೇಮ್ ಇದೇ ಆಂಗಲ್ ಅಲ್ಲಿ ಇದೆ ಗುರು. ನಂಗೂ ನೋಡಿ ಬೇಜಾರಾಗೋಯ್ತು ಅತ್ಲಾಗೆ.
ಗೈಸ್. ಯಪ್ಪ ಸ್ವಾಮಿ, ಅಜ್ಜಿ ಹೆಂಗ್ ಹೋದ ಗುರು, ಗಾಡಿ ಎಲ್ಲ ಕೊಳೆ ಆಗಿ. ಅಯ್ಯೋ ನೋಡಿ ಇಲ್ಲಿ, ಯಪ್ಪ. ಏ ತಡಿಯಪ್ಪ, ಫಸ್ಟ್ ಗೋಪುರ ಒರ್ಸ್ಕೊಳ್ಳೋಣ. ಆ ಲೆನ್ಸ್ ಮೇಲೆ ಇದು ಕೂತಿರುತ್ತಲ್ಲ, ಸುಮಾರು ಜನ ಬೈಕ್ ರೈಡರ್ಸು ಈಗ ಆನ್ the ವೇಗ ಹೋಗ್ತಾ ಇದ್ದಾರೆ. ಏ ಸುಶಿ ಬಾರ ಇಲ್ಲಿ. ಗೈಸ್, ಬೈಕ್ ರೈಡ್ ಅಲ್ಲಿ ನಮ್ಮ ಸುಶಿನೂ ಇದ್ದ. ಹೆಂಗ್ರಿ ಅನ್ನಿಸ್ತೈತೆ ಬೈಕ್ ರೈಡು, ಮಾನ್ಸೂನ್ ರೈಡು ಗುರು? ಏನಂದ್ರೆ ಅಕ್ಕಪಕ್ಕ ಕಾರ್ ಹೋಗ್ತಾ ಇಲ್ಲೇ ಬಂದ್ರಲ್ಲ, ಅಕ್ಕಪಕ್ಕ ಅಕ್ಕಪಕ್ಕ ಕಾರ್ ಹೋಗ್ತಿರ್ಬೇಕಿದ್ರೆ ಪಕ್ಕಕ್ಕೆ ಹೋಗಕ್ಕೆ ಹೋಗ್ಬಾರ್ದು ಗುರು, ನೀರೆಲ್ಲ ಇರ್ಸ್ಕೊಂಡು ಹೋಗ್ತಾರೆ. ನಾವ್ ಇಳ್ಸಿಲ್ಲಿ ಲೋ ಮ್ಯಾಪ್ ನೋಡಕ್ ಆಗಲ್ವೇ ನಾವ? ಏ ಗೂಬೆ, ಸರಿ ಬಾ ಹೊರಡೋಣ, ಮುಂದಕ್ಕೆ ಹೋಗಿ ಮ್ಯಾಪ್ ಹಾಕೊಳ್ಳಿ. ಗೈಸ್, ಕಾರಲ್ಲಿ ಫುಲ್ ಎಂಜಾಯ್ಮೆಂಟ್ ಅನ್ಕೊಳ್ಳಿ. ಹೆಲ್ಮೆಟ್ ಹಾಕು ಸುಮ್ನೆ. ತಡಿ ತಡಿ ತಡಿ, ಹತ್ತು ಕುತ್ತಾ. ಗೈಸ್, ನಮ್ ರಾಘು ಮತ್ತೆ ಶರತ್ತು ಕ್ಲೀನ್ ಆಗಿ ಮ್ಯಾಪ್ ನೋಡ್ದಲೆ ಸುಮ್ನೆ ಹಂಗೆ ಸ್ಟ್ರೈಟ್ ಹೋಗಿದ್ರು ಗುರು. ಆಯ್ತಾ, ಈಗ ಅವ್ರಿಗಂತಾನೆ ಈಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ. ನೀವು ಇಲ್ಲೇನೋ ಆಗೈತೆ, ಹಿಂಗ್ ನಿಂತೈತೆ ಇಷ್ಟೊಂದು ಕಾರ್ಗಳು, ಏನಾಗೈತೆ? ವಾ, ರೋಡ್ ಕನ್ಸ್ಟ್ರಕ್ಷನ್ನ? ಏನ್ ರೋಡ್ ಕನ್ಸ್ಟ್ರಕ್ಷನ್ನ? ವಾ ಗೈಸ್, ಇನ್ನ ರೋಡಲ್ಲೇನೋ ಮಾಡ್ತವ್ರು ಗೊತ್ತಿಲ್ಲ ಗುರು. ನಮ್ಮ ಸುಶಿ ನುಸ್ಕೊಂಡ್ ನುಸ್ಕೊಂಡು ಹೋದ. ನಮ್ಮ ಬಾಯ್ಸು ಇಲ್ಲೇ ಕಾರಲ್ಲಿ ಅವ್ರೆ. ಬನ್ನಿ ಬನ್ನಿ ಒಟ್ಟಿಗೆ ಹೋಗೋಣ. ಗೈಸ್, ರೋಡು ಆಕ್ಚುಲಿ ರೋಡ್ ಚೆನ್ನಾಗೇ ಇತ್ತಪ್ಪ, ಏನ್ ಮಾಡ್ತವ್ರೆ ಗೊತ್ತಿಲ್ಲ. ಏನ್ ಮಾಡ್ತವ್ರೆ ಅಲ್ಲ, ಏನ್ ಮಾಡ್ತವ್ರೆ?
ರೋಡ್ ಮಾಡ್ತವ್ರೆ, ದೊಡ್ಡ ಮಾಡ್ತವ್ರೆ.
ದೊಡ್ಡದ್ ಮಾಡ್ತವ್ರಾ? ಮಳೆ ಮತ್ತೆ ಮಳೆ ಶುರುವಾಯ್ತು.
ನೋಡಿ ಸಖತ್ತಾಗೈತೆ.
ಏ ಇವಳು ವರ್ಷಿತನಿಲ್ಲಿ. ಏ ಸ್ಪೀಡ್ ಅಲ್ಲ, ನಮ್ಮ ಅಣ್ಣನೂ ಹಂಗೆ ಓಡ್ಸೋದು.
ಗೈಸ್, ಇಲ್ಲಿಂದ ಅಡ್ವೆಂಚರ್ ಶುರು ಗೈಸ್.
ಮುಂದೆ ನೋಡೋದು ಹೆಂಗ್ ಸ್ಪೀಡ್ ಐತೆ ಗೊತ್ತಾ?
ನಂಗೂ ಸ್ಕಿಡ್ ಆಯ್ತು ಸ್ವಲ್ಪ. ಈ ಎಷ್ಟಂತ ಆಳ ಇರುತ್ತೆ ಇಲ್ಲಿ? ಇಲ್ಲಿ ನೋಡಿ, ಇಲ್ದೇನು ಕಪ್ಪೆ ಶಕ್ಯನಲ್ಲ.
ಆದ್ರೆ
ಸುಮ್ನಿರ್ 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 ಇಷ್ಟೇ ನೋಡಿಲ್ಲ. ಕ್ರೇಜಿಲೇ ಗೈಸ್. ಬೈಕನ್ನ ಈಗ ಇಲ್ಲಿ ನಿಲ್ಸಿದೀನಿ. ಬೈಕನ್ನ ಆಕ್ಚುಲಿ ಹಚ್ಚಕ್ ನೋಡ್ದೆ ಗುರು, ಅಲ್ಲಿವರೆಗ ತಗೊಂಡೋದೆ. ಅಲ್ಲಿ ನೋಡ್ರೆ ಫುಲ್ ಹಿಂಗೈತೆ ಗುರು ಬೆಟ್ಟ. ತಿರ್ಗಿಳ್ಕೊಂಡು ಬಂದೆ ಸುಮ್ಮನೆ ಏನಕ್ಕೆ ರಿಸ್ಕ್ ಅನ್ಕೊಂಡು. ನೋಡಿ ಎಲ್ಲಿವರೆಗ, ಅಯ್ಯಪ್ಪ ಜಾರ್ತೈತ್ ಗುರುನೆಲ್ಲ. ಎಲ್ಲಿವರೆಗ ಬಂದಿದ್ದೆ ಗೊತ್ತಾ? ತೋರಿಸ್ತೀನಿ ತಡೀರಿ. ಆರು ಸೈಕೈತ್ ಗುರು, ನಿಜ ಚಿಂದೆ. ಗೈಸ್ ಲೆನ್ಸ್ ಫುಲ್ ಪೂರ್ತಿ ಒದ್ದಾಗೈತೆ. ಅಲ್ಲಿ ನೋಡಿ ಇಲ್ಲಿ ಕಾರು ಬೈಕು. ಅಯ್ಯೋ
ಗುಡ್ಡ ಏನೋ ಜೋಶಲ್ಲಿ ಹತ್ತದಂತೂ ಹತ್ತಿದೆ. ಹತ್ತಾದ್ಮೇಲೆ ತಗೊಳ್ರಪ್ಪ ಅವನ ಅಜ್ಜಿ ಮಳೆ ಇಟ್ಕತ್ತು ನಿಲ್ಲೇ ಇಲ್ಲ ಗುರು, ಸ್ವಲ್ಪ ಹೊತ್ತು ನಿಲ್ಲಿಲ್ಲ, ದಪ್ಪ ನೀ ಸ್ಪೀಡಾಗಿ ಬೇರೆ ಮಳೆ ಶುರು ಆಗೇ ಬಿಡ್ತು. ಅಲ್ಲಿ ಜಾಸ್ತಿ ಇರೋಕ್ಕಾಗ್ದಲೆ ಕೆಳಗಡೆ ಬೇಗ ಬಂದ್ವಿ.
ಗಾಯ್ಸ್, ಅಂತೂ ಕೆಳಗಡೆ ಇಳಿದ್ವಿ ಗಾಯ್ಸ್. ಬನ್ನಿ ಗಾಯ್ಸ್, ಈಗ ನಮ್ಮ ಮನೆ ಕಡೆಗೆ ಹೋಗುವ ಚಲೋ. ಗೈಸ್ ಮುಂದೆ ನಮ್ಮ ಆಲ್ಟೋ ಕಾರ್ ಹೋಗ್ತೈತೆ. ಫುಲ್ ಸ್ಲಶ್ ಇರೋದಕ್ಕೆ ಕಾರ್ ಹಿಂಗ್ ಹೋಗ್ತಿದ್ದು ಹಿಂಗಾಯ್ತು, ಫುಲ್ ಡ್ರಿಫ್ಟ್ ಡ್ರಿಫ್ಟ್. ಓ ಆಯ್ತು ಹೋಗವ. ಖುಷಿ ನಾನು ಹೋಗ್ತೀನಿ. ಗೈಸ್ ಇನ್ನ ಹಾಸನ್ನು ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ. ಬೈಕನ್ನ ಈಗ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಇವಾಗ ಇಲ್ಲಿ ಒಂದ್ ಕಡೆ ಇಲ್ಲಿ ಕಾಫಿ ಶಾಪ್ ಇತ್ತಾ, ಅದಕ್ಕೆ ಈಗ ಎಲ್ಲರೂ ಅಂದ್ರೆ ಒಂದೊಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಈಗ ಇಲ್ಲೇ ಬಂದು ನಿಲ್ಸಿದ್ವಿ. ಒಂದೊಂದು ಕಾಫಿ ಕುಡ್ಕೊಂಡು ಹೋಗೋಣ. ಮಳೇಲಿ ಬೇರೆ ಈಗ ನೆಂದಿದೀವಲ್ಲ, ನನ್ನ ಪ್ಯಾಂಟ್ ಅಂತೂ ಫುಲ್ಲು ಒದ್ದೆಯಾಗಿ ನೋಡಿ ಇಲ್ಲಿ ಫುಲ್ಲು ಫುಲ್ ಅಂದ್ರೆ ಫುಲ್ ಒದ್ದೆ ಆಗೈತೆ. ಈಗ ಒಂದೊಂದು ರೌಂಡ್ ಈಗ ಕಾಫಿ ಕುಡ್ಕೊಂಡು ಆಮೇಲೆ ನಮ್ಮ ರೈಡ್ ಮತ್ತೆ ಈಗ ಶುರು ಮಾಡುವ. ನಿನ್ನ ತೋರ್ಸು ನಿನ್ನ. ಗೈಸ್ ನಮ್ಮ ಜೊತೆ ಟಾಪರ್ ಇದ್ದಾರೆ, ಬಟ್ ಅವರು ತೋರ್ಸಿ ಅವರು ಕಾಫಿ ಕೊಡ್ಬೇಕಿದ್ರೆ ಮುಂಚೆನೆ ಹೇಳಿದ್ರು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಅಂತ. ಬಿಸಿ ಬಿಸಿ ಕಾಫಿ ಚಳಿಗೆ.
ನಿಜ ಬರ್ವಂತು ಮುಗೀತು.
ಒಳ್ಳೆ ಕಾಫಿ ಆಯ್ತು. ಈ ಬೈಕ್ ಸ್ಥಿತಿ ನೋಡ್ರಿ ಗೈಸ್ ಇಲ್ಲಿ, ಯಪ್ಪ ಫುಲ್ಲು ಕೆಸರು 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 ಗೈಸ್. ಅಂತೂ ಫೈನಲ್ ಆಗಿ ಎಲ್ಲ ರೈಡ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಬಂದೆ ಗೈಸ್. ಆಕ್ಚುಲಿ ಅದೇನೋ ಗೊತ್ತಿಲ್ಲ ಗುರು, ಗೋಪುರದಲ್ಲಿ ಆಂಗಲ್ ಸರಿನೇ ಬರ್ಲಿಲ್ಲ. I am really sorry guys. Vlog ನೋಡ್ತಿರ್ಬೇಕಿದ್ರೂ ಅಷ್ಟೇ, ಏನಿ ನನ್ ಮಗ ಈ ತರ ವಿಡಿಯೋ ಮಾಡೋನಲ್ಲ, ಕ್ಲೀನಾಗಿ ರೋಡೇ ಕಾಣ್ತಿಲ್ವಲ್ಲ ಅಂತ ಪಕ್ಕ ಅನ್ಕಂಡೆ ಅನ್ಕೊಂಡಿರ್ತೀರ. ಏನಕ್ಕಂದ್ರೆ ನಾನೇ ಎಡಿಟ್ ಮಾಡ್ತಿರ್ಬೇಕಿದ್ರೆ ನನ್ ಮೇಲೆ ನಂಗೆ ಎಷ್ಟು ಬೇಜಾರು ಸಿಟ್ಟೆಲ್ಲ ಬಂತು ಗೊತ್ತಾಗ್ರು. ಅದಕ್ಕೆ ನಾನು ವ್ಲಾಗ್ ಎಡಿಟ್ ಮಾಡೋದಿಲ್ಲ, ಒಂದಿನ ಆದ್ಮೇಲೆ ವ್ಲಾಗ್ ಎಡಿಟ್ ಎಲ್ಲ ಮಾಡಿ ಎತ್ಲಾಗಿ ಅಪ್ಲೋಡ್ ಮಾಡ್ತಿರೋದು. ಅಪ್ಲೋಡ್ ಮಾಡೋದೇ ಬೇಡ ಅಂತ ಇದ್ದೆ. ಈ ರೈಡು ಮಾಡೋಕ್ಕಿಂತ ಮುಂಚೆನೆ ಗೋಪುರ ಆಂಗಲ್ ಎಲ್ಲ ಆಲ್ರೆಡಿ ಸೆಟ್ ಮಾಡಿದ್ದೆ. ಅದ್ ಯಾಕೆ ಹಿಂಗಾಯ್ತೋ ನಂಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಜೊತೆಗೆ ಒಂದೊಂದ್ ಕಡೆ ವಾಯ್ಸು ಅಷ್ಟೇ ಕ್ಲೀನಾಗೂ ಬಂದೂ ಇಲ್ಲ, ಆ ಮಳೆಗೆ ನೀರೆಲ್ಲ ಹೋಗೈತೋ ಏನೋ. ಸೊ ಅದೆಲ್ಲ ಮುಂದಿನ ಸತಿಗೆ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಸೆಟ್ ಎಲ್ಲ ಮಾಡ್ಕೊಂಡು ಗೈಸ್, ಇನ್ನೊಂದು ಮಾನ್ಸೂನ್ ರೈಡ್ ಪಕ್ಕಾ ಮಾಡೇ ಮಾಡೋಣ ಗೈಸ್. ಇಲ್ಲಿವರೆಗೂ ಆ ವ್ಲಾಗ್ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕ್ಷಮೆ ಇರ್ಲಿ ಇವತ್ತಿನ ವ್ಲಾಗಿಗೆ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಭೇಟಿ ಆಗೋಣ ಗೈಸ್. ಅಲ್ಲಿವರೆಗೆ take care, tata, bye bye.